ಅಕ್ಕಿ ಕೊಡದ ಈ ಭಾಗದ ಶಾಸಕರಿಗೆ, ರೈತ ವಿರೋಧಿ ಶಾಸಕರಿಗೆ, ಅಕ್ಕಿ ಕೊಡದ ಶಾಸಕರಿಗೆ, ಅಕ್ಕಿ ಕೊಡಿಸದ ಶಾಸಕರಿಗೆ. ಅಷ್ಟು ತೊಂದರೆ ಅನುಭವಿಸತ್ತಿದ್ದು ಸಂಕಷ್ಟದಾಗದು. ಈ ಭಾಗ ರೈತರ ನೋವನ್ನು ಅನುಭವ ಕಣ್ಣಾಗ ನೀರ್ ತರದ ನಮ್ಮ ಕಾಕ ಇದೇ ಹೇಳ್ದ. ನಮ್ಮ ಹೆಂಡ್ರ ಮಕ್ಕಳ ಇವತ್ತ ಸಾಲಗಾರ ಕೈಯಾಗ ಅಲ್ಲಿ ಸಾಲ ತಗೊಂಬಂದು ಅವ್ರ ಬಾಯಾಗ ನಮ್ಮನ್ನ ಮೆಟ್ಟ ಹಾಕಿ ಏನು ಬೇಕಾದ ಹೆಂಡ್ರ ಮಕ್ಕಳ ಬೇಯತ್ತಾರೋ, ನಮ್ಮ ಗತಿ ಏನಾಗತೈತಿ, ನಮ್ಮ ಜೀವನ ಹಾಳಾಗತೈತಿ ನಮ್ಮ ಕಾಕ ಹೇಳ್ದ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾವು ಹದಿನೈದನೇ ತಾರೀಕಿಗೆ ಒಂದು ಸಹಕಾರಿ ರಂಗದ ಅಪ್ಪನಗೌಡ್ರ ಪಾಟೀಲ್ರ ಕಟ್ಟಿದಂಥ ಒಂದು ಸಂಸ್ಥಾಕ್ಕೆ ಗಿರಾವ್ ಆಗ್ಬೇಕಂತೇಳಿ ರೈತರ ಹಲ್ಗೆ ಹಚ್ಕೊಂಡು ಹೋಗ್ತೇವೆ ಅಂತೇಳಿ ನೀವೆಲ್ಲ ಬರಬೇಕಂತ ಆ ಬಾಕಿ ಇದ್ದಂಥ ಬಿಲ್ ರೈತರಿಗೆ ಹೇಳಿದಾಗ ಇವತ್ತು ಒಂದು ದೊಡ್ಡ ಖುಷಿ ಅನಿಸ್ತೈತೆ. ನಾವು ಹತ್ತೊಂಬತ್ತನೇ ತಾರೀಕು ಮಟ್ಟ ತಡ್ಕೋರಿ ಅಂತ ವಾಹಿನಿ ಒಳಗೆ ಹೇಳಿದಾಗ ಕೂಡ ಇವತ್ತು ರೈತ ನಾಯಕರಾದಂಥ ಮಾಜಿ ಮಂತ್ರಿ ಆದಂಥ ಶಶಿಕಾಂತ್ ನಾಯ್ಕ್ ಅವರ, ರೈತ ನಾಯಕರಾದಂಥ ಚುನಪ್ಪ ಪೂಜಾರಿ ಅವರ ಇವತ್ತು ಆ ಸಹಕಾರಿ ಫ್ಯಾಕ್ಟ್ರಿ ಗಿರಾವ್ ಹಾಕಿ ಆ ಎಮ್ ಡಿನ ಅಲ್ಲಿ ಆಡಳಿತ ಮಂಡಳಿನ ಯದ್ವಾ ತದ್ವಾ ನೀವು ಯಾವಾಗ ಕೊಡ್ತಾರೆ ಹೇಳ್ರಿ ಅಂತ ಗಿರಾವ್ ಹಾಕಿದಾರೆ. ಭಾಳ ಖುಷಿ ಅನ್ನಿಸ್ತೈತಿ ಇದು. ಯಾಕಂದ್ರೆ ಒಂದು ವಾಹಿನಿ ತನ್ನ ಕೆಲಸ ಎಷ್ಟು ಸಮರ್ಪಕವಾಗಿ ಮಾಡಿದಾಗ ಅಲ್ಲಿ ರೈತ ನಾಯಕರು, ಅನ್ಯಾಯ ಆದಂಥ ರೈತರು, ಬಿಲ್ ಬರಬೇಕಾದಂಥ ರೈತರು ಅಂತ ಒಂದು ದೊಡ್ಡ ಸಂಸ್ಥೆಗೆ ಹೋಗಿ ಗಿರಾವ್ ಹಾಕಿದ ಮಟ್ಟಕ್ಕೆ ಒಂದು Garddi Gammath ಒಂದು ಜಾಗೃತ ಮಾಡೈತೆ ಅನ್ನೋದಕ್ಕೆ ದೊಡ್ಡ ಖುಷಿ ಆಗ್ತೈತೆ. ಯಾಕಂದ್ರೆ ಇವತ್ತಿಗೂ ಅಲ್ಲಿ ಅನೇಕ ರೈತರು ಬಿಲ್ ಕಳಿಸ್ರು, ಬಿಲ್ ಕೇಳಾಕ ಹೋಗುವಂಥ ಪರಿಸ್ಥಿತಿ ಆ ತಾಲೂಕಿನಾಗಿಲ್ಲ. ಆದರೂ ಇವತ್ತು ರೈತ ನಾಯಕರ ಅಲ್ಲಿ ಬರಬೇಕಾದಂಥ ರೈತರ ಹೋಗಿ ಆ ಫ್ಯಾಕ್ಟ್ರಿಗೆ ಅಲ್ಲಿ ಗಿರಾವ್ ಹಾಕಿ ಅಲ್ಲಿ ಎಮ್ ಡಿಗೆ ಹೇಳ್ತಾರಂದ್ರೆ ಭಾಳ ಖುಷಿ ಅನಿಸ್ತೈತಿ. ಅದೇ ರೀತಿ ಹತ್ತೊಂಬತ್ತನೇ ತಾರೀಕಿಗೆ ಬುಧವಾರ ರಾಜ್ಯದ ಜಿಲ್ಲೆಯ ಎಲ್ಲ ರೈತರು ಬೆಳಗಾವಿ ಜಿಲ್ಲಾಧಿಕಾರಿಗೆ ಬರಬೇಕು. ಇವತ್ತು ಈ ರೈತ ನಾಯಕರ ಒಂದೇನ ಗಿರಾವ್ ಹಾಕಿ ಅಲ್ಲಿ ಅವ್ರಿಗೇನು ಒಂದು ಮನವಿ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ Garddi Gammath ರಾಜ್ಯ ಜಿಲ್ಲೆಯ ರೈತರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೈತಿ. ಅದೇ ರೀತಿ ಹತ್ತೊಂಬತ್ತನೇ ತಾರೀಕು ಅವ್ರು ಜಿಲ್ಲಾಧಿಕಾರಿ ಕಚೇರಿಗೆ ಬರ್ಬೇಕಂತೇಳಿ ಒಂದು ವಿನಂತಿ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಅಕ್ಕಿ ಕೊಡದ ಈ ಭಾಗದ ಶಾಸಕರಿಗೆ, ರೈತ ವಿರೋಧಿ ಶಾಸಕರಿಗೆ, ಅಕ್ಕಿ ಕೊಡದ ಶಾಸಕರಿಗೆ, ಅಕ್ಕಿ ಕೊಡಿಸದ ಶಾಸಕರಿಗೆ, ರೈತ ವಿರೋಧಿ ಶಾಸಕರಿಗೆ ಬಾಕಿ ಕೊಡ್ಲೇಬೇಕು, ಬಾಕಿಯನ್ನು ಕೊಡ್ಲೇಬೇಕು. ಬರ್ರಿ.
ಚಾ ಚಾ ಕುಡಿಲೇಬೇಕು.
ಸ್ವಲ್ಪ ಈ ಕಡೆ ಸೈಡ್, ಈ ಕಡೆ, ಈ ಕಡೆ ಅಂದ್ರೆ ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ
ನಾಯ್ಕ ಸಾಹೇಬ್ರ, ನಾಯ್ಕ ಸಾಹೇಬ್ರ,
ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಎಲ್ಲ ನಮ್ಮ ಈ ಭಾಗದ ಈ ಏನು ಹೀರಾ ಶುಗರ್ ಕಾರ್ಖಾನೆ ಇರ್ತಕ್ಕಂಥ ಸುತ್ತಮುತ್ತ ರೈತರೆಲ್ಲ ಸೇರಿ ಮತ್ತು ನಮ್ಮ ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕ್ ಸಾಹೇಬರು ಕೂಡ ಇಲ್ಲಿ ಭಾಗವಹಿಸ್ಯಾರು. ಆ, ಉದ್ದೇಶ ಏನಪ್ಪಾ ಅಂತಂದ್ರ ಸುಮಾರ ಜನವರಿ ಅಂದ್ರೆ ಇಲ್ಲಿವರೆಗೆ ನಾಲ್ಕೈದು ತಿಂಗಳಾತು ರೈತರ ಕಬ್ಬಿನ ಬಾಕಿ ಕೊಟ್ಟಿಲ್ಲ. ಸುಮಾರು ಎಂಬತ್ತ ನಾಲ್ಕು ಎಂಬತ್ತೈದು ಕೋಟಿ ರೂಪಾಯಿ ಇವತ್ತು ಬಾಕಿ ಏನ ಈ ಕಾರ್ಖಾನೆ ಆಡಳಿತ ಮಂಡಳಿ ಉಳಿಸ್ಕೊಂಡೈತಿ. ಅದು ನಮ್ಗೆ ರೈತರಿಗೆ ಭಾಳ ಇವತ್ತ ಆ, ಅನ್ಯಾಯ ಆಗೈತಿ. ಯಾಕಪ್ಪ ಅಂತಂದ್ರ ನಾವು ಹನ್ನೆರಡು ತಿಂಗಳ ಹದಿಮೂರು ತಿಂಗಳ ಕಷ್ಟಪಟ್ಟ ಇವತ್ತು ಕಬ್ಬನ್ನು ಬೆಳೆಸ್ತು. ಇಲ್ಲಿ ಇದು ನಮ್ಮ ಸಹಕಾರಿ ರಂಗ ಕಾರ್ಖಾನೆ ಐತಿ, ನಮ್ದೆಲ್ಲ ಇಲ್ಲಿ ವ್ಯವಸ್ಥಾಪಕ ಚಲೋ ಐತಿ, ನಿರಂತರವಾಗಿ ಬಿಲ್ ಕೊಡ್ತಾರೋ ಒಂದು ಹದಿನೈದು ದಿವ್ಸನಾಗ ಅಂತೇಳಿ ನಾವೆಲ್ಲ ಅಭಿಮಾನಿಲೇ ಇವತ್ತು ಕಬ್ಬನ್ನು ಕಳಿಸಿದ್ವು. ಐದು ತಿಂಗಳಾತು ಬಾಕಿ ಬಂದಿಲ್ಲ. ಹಿಂಗಾಗಿ ಭಾಗದ ರೈತರಿಗೆ ಭಾಳ ನೋವಾಗಿ ಸಾಕಷ್ಟು ಜನ ಇವತ್ತ ತೊಂದರೆ ಅನುಭವಿಸತ್ತಾರು. ಎಷ್ಟೋ ಜನ ಮಾನಸಿಕವಾಗಿ ಇವತ್ತು ಹಿಂಸೆಯನ್ನು ಅನುಭವಿಸತ್ತಾರ. ಯಾಕ ಈ ಕಾರ್ಖಾನೆಗೆ ಬಂದು ಇಲ್ಲಿವರೆಗೆ ದಣಿಗೆ ಮಾಡಿಲ್ಲಪ್ಪ ಅಂತಂದ್ರ ಈ ಕಾರ್ಖಾನೆ ಆಡಳಿತ ಮಂಡಳಿ ಚಲೋ ಅದಾರು, ಎಲ್ಲರೂ ಒಂದು ಉನ್ನತ ಮಟ್ಟದಾಗ ಇರ್ತಕ್ಕಂಥವ್ರದಾರು. ಈ ಮತ್ತು ಅದೇ ರೀತಿಯಾಗಿ ಈ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರ ಈ ಭಾಗದ ಶಾಸಕರ ನಿಖಿಲ್ ಕತ್ತಿ ಅವರು, ಅವರ ಶಾಸಕರದಾರ. ಅದೇ ರೀತಿಯಾಗಿ ಮತ್ತು ಈ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸಾಹೇಬರು ಕೂಡ ರಮೇಶ್ ಕತ್ತಿ ಸಾಹೇಬ್ರದಾರು. ಇವ್ರಿಗೆಲ್ಲ ಅನುಕೂಲ ಇರ್ತೈತೆ. ಏನೋ ಹಂಗೆ ಹೆಚ್ಚ ಕಡಿಮೆ ಇತ್ತನಾಲ ಅವ ಇವ ಇವೆಲ್ಲ ಪ್ರಾಬ್ಲಮ್ ಆದ್ರ ತಕ್ಷಣ ಏನಾರು ಅಡ್ಜಸ್ಟ್ಮೆಂಟ್ ಮಾಡಿ ಈ ರೈತರ ಬಾಕಿ ಕೊಡ್ತಾರೋ ಅನ್ನುವಂಥ ವಿಶ್ವಾಸ ಇಟ್ಕೊಂಡ ಇವತ್ತು ನಾವು ಕಬ್ಬಿನ ಬಿಲ್ ಕಳಿಸಿದ್ವು, ಇಲ್ಲಿವರೆಗೆ ಕೊಟ್ಟಿಲ್ಲ. ಇದ್ರೊಳಗೆ ಸಂಪೂರ್ಣ ಈ ಭಾಗದ ಶಾಸಕರು ವೈಫಲ್ಯ ಆಗ್ಯಾರು, ಇಲ್ಲಿ ಇರ್ತಕ್ಕಂಥ ವ್ಯವಸ್ಥಾಪಕನು ವೈಫಲ್ಯ ಆಗೈತಿ. ಈಗಾಗಲೇ ಮೊನ್ನೆ ನಾವು ಈಗ ಒಂದು ಎಂಟತ್ತು ದಿವಸದಿಂದ ಇಲ್ಲಿ ಹೋರಾಟ ಮಾಡ್ಬೇಕ ಚರ್ಚೆ ಮಾಡಿದ್ವು. ಅವಾಗ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕ ಸಾಹೇಬ್ರಿಗೆ ಏನ ಹೇಳ್ರಪ್ಪ ಅಂದ್ರೆ, ಇಲ್ಲ ನಾವು ಶುಕ್ರವಾರ ಶನಿವಾರ ಒಳಗೆ ರೊಕ್ಕ ಜಮಾ ಮಾಡ್ತೀರಿ, ಹೋರಾಟ ಏನು ಬೇಡ ಮಾಡೋದು ಬೇಡ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಿ ಅಂತ ಹೇಳ್ರು. ಇವತ್ತ ಶುಕ್ರವಾರ ಶನಿವಾರ ಇವತ್ತಾಗಿಲ್ಲ. ಮುಂದೂ ಕೂಡ ಇವ್ರ ಮೇಲೆ ನಮಗ ವಿಶ್ವಾಸ ಉಳ್ದಿಲ್ಲ.
ವಿಶ್ವಾಸ ಇಲ್ಲ.
ಯಾಕಂತಂದ್ರ ಇಷ್ಟೆಲ್ಲ ಅನುಕೂಲ ಇದ್ದವ್ರನ್ನ, ಶಾಸಕರು ಇದ್ದವ್ರನ್ನ, ಈ ಆಡಳಿತ ಮಂಡಳಿ ಇದ್ದವ್ರನ್ನ ಕೊಟ್ಟಿಲ್ಲ ಅಂದ್ಮಲ್ತ ಅದಕ್ಕೆ ಕಾರಣಕ್ಕಾಗಿ ನಾವು ಮತ್ತ ಈ ಬರ್ತಕ್ಕಂಥ ಬುಧವಾರ ಹತ್ತೊಂಬತ್ತನೇ ತಾರೀಕ ಜಿಲ್ಲಾಧಿಕಾರಿಗೆ ಕೂಡ ಭೇಟಿಯಾಗಿ ಮನವಿ ಕೊಟ್ಟು ಬಂದು ಹತ್ತೊಂಬತ್ತು ತಾರೀಕು ಒಳಗ ಬಾಕಿ ಸುದ್ದ ಆಗ್ಲಿಲ್ಲ ಅಂತಂದ್ರ ನಿಮ್ಮ ಡಿ ಸಿ ಆಫೀಸ್ ಮುಂದೆ ನಾವು ಸಾವಿರಾರು ಸಂಖ್ಯೆ ಒಳಗ ಈ ರೈತರ, ಈ ಜಿಲ್ಲೆ ರೈತರ ಇದು ಒಂದ ಅಂತಲ್ಲ, ಮತ್ತು ಇವತ್ತ ನಮ್ಮ ಎಂ ಕೆ ಹುಬ್ಳಿ ಕಾರ್ಖಾನೆ ಇರ್ಬೋದು ಮತ್ತು ಯಾರು ಬಾಕಿ ಕೊಟ್ಟಿಲ್ಲ ಕಾರ್ಖಾನೆಗಳ ವಿರುದ್ಧ ಇವತ್ತು ಡಿ ಸಿ ಆಫೀಸ್ ಮುಂದೆ ಧರಣಿ ಮಾಡ್ಬೇಕಂತೇಳಿ ಮಾಡಿದ್ವು. ಅದು ಮೇಜರ್ವಾಗಿ ಇವತ್ತು ನಮ್ಮ ಜಿಲ್ಲೆ ಒಳಗೆ ಇರ್ತಕ್ಕಂಥದ್ದು ಎಂಬತ್ನಾಲ್ಕು ಎಂಬತ್ತೈದು ಕೋಟಿ ರೂಪಾಯಿ ಒಂದೇ ಕಾರ್ಖಾನೆ ಬಾಕಿ. ಉಳಿದು ಕಾರ್ಖಾನೆಗಳು ಕಡಿಮೆ ಬಾಕಿ ಅದಾವು.
ಅವರು ಕೊಡ್ಬೇಕ. ಕಡಿಮೆ ಬಾಕಿ ಇದ್ರು ಕೊಡಬಾರ್ದಲ್ಲ. ಇದು ರೈತರಿಗೆ ಬಹಳ ದೊಡ್ಡ ಬಾಕಿ ಕೊಡ್ಬೇಕಾದಂತ ವಿಷಯ ಐತಿ. ಇವ್ರು ಕ್ಲಿಯರ್ ಮಾಡ್ಬೇಕಾಗಿತ್ತು. ಈಗೆಲ್ಲ ಇವ್ರು ನಮ್ಮ ಆಡಳಿತ ಮಂಡಳಿಯವರ ನಮಗೆಲ್ಲ ವಿಶ್ವಾಸನ ಕೊಡತ್ತಾರ, ಇಲ್ಲ ನಾವು ಮಾಡ್ತೀವಿ ಅಂತೇಳಿ. ಈ ಆಡಳಿತ ಮಂಡಳಿ ಮೇಲೆ, ಈ ಡೈರೆಕ್ಟರ್ ಮೇಲೆ ನಮಗ ವಿಶ್ವಾಸ ಮಹತ್ವ ಅಲ್ಲ.
ನಮ್ ನಂಬಿಕೆನೇ ಇಲ್ರಿ.
ಚೇರ್ಮನ್ರ ಒಬ್ರು ಅಧಿಕಾರದಾಗ ಇರ್ತಕ್ಕಂಥವ್ರ, ಅನುಕೂಲಸ್ಥರು ಇರ್ತಕ್ಕಂಥವ್ರು ಕೊಡ್ಬೇಕಾಗಿತ್ತು. ಕಾರ್ಖಾನೆ ಹೆಸರು ಉಳಿಸ್ಬೇಕಾಗಿರ. ಈಗಾರು ಹೇಳತ್ತು ಇವತ್ತ ನಾಳೆ ಸೋಮವಾರ ಮಂಗಳವಾರ ಏನೋ ಟೈಮಿಂಗ್ ಐತಿ, ಅದ್ರೊಳಗಾಗಿ ಬಿಲ್ ಅವರ ಸೂಟಿ ಇದ್ರು ಜಮಾ ಮಾಡ್ಬೋದು ಮನಸ್ಸು ಮಾಡ್ರ ಅಂತ ಸರ್ಕಾರಕ್ಕೆ ವ್ಯವಸ್ಥೆ ಇರ್ತೈತಿ. ಅಂಥದ್ದು ಯಾಕಪ್ಪ ಅಂತಂದ್ರೆ ರೈತರಿಗೆ ನಮಗೆ ರೊಕ್ಕ ಬೇಕಾಗೈತಿ. ರೊಕ್ಕದ ಸಂಬಂಧ ನಾವು ಭಾಳಷ್ಟು ತೊಂದರೆ ಅನುಭವಿಸತ್ತದು, ಸಂಕಷ್ಟದಾಗದು. ಈ ಭಾಗ ರೈತರ ನೋವನ್ನು ನಡುವೆ ಕಣ್ಣಾಗ ನೀರ್ ತರದ ನಮ್ಮ ಕಾಕ ಇದೇ ಹೇಳ್ದ. ನಮ್ಮ ಹೆಂಡ್ರ ಮಕ್ಕಳ ಇವತ್ತ ಸಾಲಗಾರ ಕೈಯಾಗ ಅಲ್ಲಿ ಸಾಲ ತೊಗೊಂಬಂದು ಅವ್ರ ಬಾಯಾಗ ನಮ್ಮನ್ನ ಮೆಟ್ಟ ಹಾಕಿ ಏನು ಬೇಕಾದ ಹೆಂಡ್ರ ಮಕ್ಕಳ ಬೇಯತ್ತಾರೋ, ನಮ್ಮ ಗತಿ ಏನಾಗತೈತಿ, ನಮ್ಮ ಜೀವನ ಹಾಳಾಗತೈತಿ ನಮ್ಮ ಕಾಕ ಹೇಳ್ದ. ಇಷ್ಟಾರು ಇವತ್ತ ಈ ಆಡಳಿತ ಮಂಡಳಿಗೆ ಗೊತ್ತಾಗಿ ಇಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ ಗೊತ್ತಾಗಿ ಹಣ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗಾದರೂ ಇವತ್ತು ನಾವು ಅವ್ರಿಗೆ ಮನವಿ ಕೊಡತ್ತು, ತಕ್ಷಣ ತಾವ ಇನ್ನು ಎರಡು ಮೂರು ದಿನದಾಗ ಬಿಲ್ ಮುಟ್ಟಿಸ್ಬೇಕು. ಆಗ್ಲಿಲ್ಲ ಅಂದ್ರೆ ಇಲ್ಲಿಯೂ ಧರಣಿ ಮಾಡ್ಬೇಕಾಕತಿ, ಡಿ ಸಿ ಆಫೀಸ್ ಮುಂದೆ ಧರಣಿ ಮಾಡ್ಬೇಕಾಕತಿ. ಅದಕ್ಕೆ ಅವಕಾಶ ಕೊಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಮಗೂ ವಿನಂತಿ ಐತಿ. ಯಾಕಂದ್ರೆ ಕಾರ್ಖಾನೆ ಮೇಲೆ ನಮಗೂ ಕೂಡ ಇದು ಸುಮಾರು ಮೂವತ್ತು ನಲ್ವತ್ತೈವತ್ತು ವರ್ಷದಿಂದ ಇದಕ್ಕೊಂದು ಹೆಸರು ಐತಿ, ಒಂದು ಒಳ್ಳೆ ಹೆಸರು ಐತಿ ಕಾರ್ಖಾನೆ. ಈ ರೀತಿ ಹಿಂಗೆ ಬಿಲ್ ಕೊಟ್ಕೋತ ಬಂದೈತಿ ಅಂತೇಳಿ. ಅದಕ್ಕಾಗಿ ಅದೇ ರೀತಿ ಅದು ಆಗಬೇಕು. ಅದೇ ರೀತಿಯಾಗಿ ನಮ್ಮ ಇಲ್ಲಿ ಭಾಳಷ್ಟು ಇಲ್ಲಿ ಬಹುಶಃ ಶೇರ್ ಹೋಲ್ಡರ್ಸ್ ಇದಾರ. ಆ ಶೇರ್ ಹೋಲ್ಡರ್ಸ್ ಇಲ್ಲಿವರೆಗೆ ಒಂದು ನೂರು ರೂಪಾಯಿ ಸುದೆ ಅವ್ರಿಗೆ ಹಣ ಹೆಚ್ಚಿಗೆನೂ ಮಾಡಿಲ್ಲ, ಅವ್ರಿಗೆ ಏನೇನು ಬೇಕು ಅನುಕೂಲ ಕೂಡ ಮಾಡಿಲ್ಲ. ಅದು ಕೂಡ ಅನ್ಯಾಯ ಆಗೈತಿ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಪಾಪ ಅವ್ರಿಗೆ ಪೇಮೆಂಟ್ ಏನು ಕೊಟ್ಟಿಲ್ಲ ಅಂತೇಳಿ ನಮ್ಮ ಪ್ರಕಾಶ್ ನಾಯಕ್ ಸರ್ ಇದೇ ಹೇಳತ್ತಿರು. ಅವ್ರಿಗೂ ಕೂಡ ಹಣ ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಶ್ರಮ ಪಡ್ತಿರ್ತಾರೋ, ಕೆಲಸ ಮಾಡ್ತಿರ್ತಾರೋ, ಇವತ್ತೆಲ್ಲ ಮಾಡ್ತಿರ್ತಾರ ಮತ್ತೆ ಮಾಡಬೇಕು. ಇದು ಈ ಕಾರ್ಖಾನೆ ಇದೇ ರೀತಿ ಮುಂದುವರೆದ್ರೆ ಸುಮಾರು ನೂರಾರು ಕೋಟಿ ರೂಪಾಯಿ ಸುದೆ ಸಾಲ ಮಾಡಿದ್ರೆ ಸಾಲ ಮಾಡಬಾರ್ದು. ಸರ್ಕಾರಿ ರಂಗ ಯಾಕೆ ಸಾಲ ಮಾಡಬಾರ್ದಪ್ಪ ಅಂತಂದ್ರೆ ಇವತ್ತು ನಾವು ಗುಜರಾತ್ದಾಗದು ನಾವು ಕೇಳ್ತಿರ್ತೀವಿ. ಮೊನ್ನೆ ನಾವು ಆ ಸಾಹೇಬ್ರ ಅಭ್ಯಾಸ ಮಾಡಿದಾಗ ಗುಜರಾತ್ದಾಗ ಇವತ್ತು ರೈತರ ಇಲ್ಲಿ ನೂರಾರು ಕೋಟಿ ರೂಪಾಯಿ ರೊಕ್ಕ ಇಡುವಂಥ ಪರಿಸ್ಥಿತಿ ಆಗೈತಿ. ತಾವು ಆ ರೀತಿ ಡೆವಲಪ್ಮೆಂಟ್ ಮಾಡ್ಬೇಕ. ಯಾಕಂದ್ರೆ ಇವತ್ತ ಶುಗರ್ದಿಂದ ಇವತ್ತು ಕಬ್ಬಿನಿಂದ ಸಾಕಷ್ಟು ಕಾರ್ಖಾನೆಗಳು ಬೇರೆ ಬೇರೆ ಬಾಯ್ ಪ್ರಾಡಕ್ಟ್ ಮಾಡಿ ಇದನ್ನ ಲಾಭ ಲಾಭಕವಾಗಿ ಇವತ್ತು ರೈತರಿಗೆ ಇನ್ನೂ ಎರಡೆರಡು ನೂರು ರೂಪಾಯಿ ಎಲ್ಲರಿಗಿಂತ ಇವತ್ತು ಪ್ರೈವೇಟ್ ಕಾರ್ಖಾನೆಗಿಂತ ಎರಡೆರಡು ನೂರು ರೂಪಾಯಿ ಬಿಲ್ ಹೆಚ್ಚು ಕೊಡ್ಬೇಕ. ತಾವು ಇವತ್ತು ನೂರಾರು ಕೋಟಿ, ಎರಡ್ನೂರು ಕೋಟಿ, ಮುನ್ನೂರು ಕೋಟಿ ಕಾರ್ಖಾನೆಗಳು ಸಾಲ ಮಾಡಿರಪ್ಪ ಅಂತ ಇದು ದುರ್ದೈವ. ಇಲ್ಲೂ ಏನು ಬಾಯ್ ಮಿಸ್ಟೇಕ್ ಆಗೈತೆ ಅನ್ನೋದು ಕೂಡ ನಾಳೆ ನಾವು ಡಿ ಸಿ ಆಫೀಸ್ ಮುಂದೆ ಧರಣಿ ಕೂತು ಅಂದ್ರೆ ಶುಗರ್ ಕಮಿಷನರ್ ಬರ್ತಾರೋ, ಅದು ಕೂಡ ತನಿಖೆ ಮಾಡಿಸುವಂಥ ವ್ಯವಸ್ಥೆವನ್ನ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ನಮ್ಮ ರೈತರು ಇರ್ಬೋದು, ಎಲ್ಲರ ಮುಖಂಡತ್ವೊಳಗ ಇವತ್ತು ಹೋರಾಟ ಪ್ರಾರಂಭ ಆಕತಿ. ಅದಕ್ಕೆ ಇವಕ್ಕೆಲ್ಲದಕ್ಕೂ ಅವಕಾಶ ಕೊಡ್ದ ತಾವ ಕಬ್ಬಿಣ ಬಿಲ್ ಕೊಡ್ಬೇಕಂತೇಳಿ ತಮಗೆ ಇಡೀ ರೈತರ ಪರವಾಗಿ ಮನವಿಯನ್ನು ಕೊಡ್ತಾ ಇದ್ದೀವಿ, ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ.
ಎಮ್ ಡಿ ಅವ್ರು ಮಾಡ್ರಿ, ಎಮ್ ಡಿ ಅವ್ರು ಅಲ್ಲೇ ನಿಲ್ರಿ, ಎಲ್ಲೆಲ್ಲಿ ನಿಂತಿನಲ್ರಿ. ಎಮ್ ಡಿ ಅವ್ರು ಸ್ಪಷ್ಟೀಕರಣ ಕೊಡ್ರಿ. ಹಾ, ಎಮ್ ಡಿ ಅವರು ಸ್ಪಷ್ಟೀಕರಣ ಕೊಡ್ಲಿ ಏನು ಅಂತೇಳಿ. ಸರಿ, ಹೇಳಿ ಹೇಳಿ ಎಮ್ ಡಿ ಸಾಹೇಬ್ರೆ.
ತಮ್ಮ ಮನವಿಯನ್ನು ಸ್ವೀಕರಿಸಿ ತಮ್ಮ ಮನವಿಯ ಬಗ್ಗೆ ಆಡಳಿತ ಮಂಡಳಿಯ ಗಮನಕ್ಕೆ ತಂದು ಕಬ್ಬಿನ ಬಿಲ್ಲನ್ನು ಕೊಡುವಂಥ ವ್ಯವಸ್ಥೆ ಮಾಡಲು ನಾನು ಅವರಿಗೆ ತಿಳಿಸಿ ಆದಷ್ಟು ಬೇಗನೆ ಕಬ್ಬಿನ ಬಿಲ್ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಲಿಕ್ಕೆ ಹೇಳ್ತೀನಿ.
ಬೇಗಂದ್ರೆ ಭಾಳ ಪ್ರಕಾರ ಇದೆ ಸಾವಿರ. ಒಂದು ವರ್ಷ ಹೋಗ್ಬೋದು, ಆರು ತಿಂಗಳು ಹೋಗ್ಬೋದು. ನಮಗೆ ಟೈಮಿಂಗ್ ಹೇಳ್ರಿ. ಯಾಕಂದ್ರೆ ಅಲ್ಲಿ ಬ ಗಂಡ್ರ ಕಡದಾರಲ್ಲ, ಗಂಡ್ರಿಗೆ ಹೇಳ ಬರ್ತೈತ್ರಿ.
ಮಾಡಿಸ್ತೇವೆ ಕಾಕ.
ಇಲ್ಲ, ನಿಮ್ಮ ನಂಬರ್ದಾಗ ಕೂಡ ಅವ್ರಿಗೆ ಮಾತಾಡಿದ್ರಿ, ನಾವು ಹೋಗಿ ಬ್ಯಾಂಕ್ನಾಗ ಕೊಡ್ತೇವ್ರಿ. ಅವ್ರ ಹೆಂಬಾಗ ನೀವು ಮಾತಾಡ್ರಿ, ನಾವು ಕಬ್ಬು ಕಳ್ಸೀವಿ ಅಂತ ಹೇಳ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕಬ್ಬಿನ ಬಾಕಿ ಕೊಡ್ಲೇಬೇಕು, ಕಬ್ಬಿನ ಬಾಕಿ ಕೊಡ್ಲೇಬೇಕು, ಕಬ್ಬಿನ ಬಾಕಿ ಕೊಡ್ಲೇಬೇಕು. ಈ ಭಾಗದ ಶಾಸಕರು ಕಬ್ಬಿನ ಬಾಕಿಯನ್ನು ಕೊಡಿಸಲೇಬೇಕು. ಈ ಭಾಗದ ಶಾಸಕರು ಕಬ್ಬಿನ ಬಾಕಿಯನ್ನು ಕೊಡಿಸಲೇಬೇಕು. ಈ ಭಾಗದ ಶಾಸಕರು ಕಬ್ಬಿನ ಬಾಕಿಯನ್ನು ಕೊಡಿಸಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ಕಬ್ಬಿನ ಬಾಕಿ ಕೊಡಿಸದ ಜಿಲ್ಲಾಡಳಿತಕ್ಕೆ.